ನಾವೆಲ್ಲ ವಿಚಾರ ಮಾಡಬೇಕು. ಸಣ್ಣ ಪುಟ್ಟ ಸಮಸ್ಯೆಗಳಿಗೆ ಬಹಳ ದೊಡ್ಡ ರಾದ್ಧಾಂತ ಮಾಡಿಕೊಳ್ಳೋದಲ್ಲ ಜೀವನದೊಳಗೆ. ಸ್ವಲ್ಪ ಹಾಂಗ ಸುಧಾರಿಸಿಕೊಂಡು ಮಾಡಿಕೊಂಡು ಹೋಗುವಂಥದ್ದು ಸಂಸಾರ. ಸಂಸಾರನ ಹೆಂಗೆ ಬೇಕು ಹಂಗೆ ಒಯ್ತೀನಿ ಅಂತಂದ್ರೆ ನಡೆಯಂಗಿಲ್ಲ. ಅಲ್ಲೊಂದು ಸ್ವಲ್ಪ ಸಮಸ್ಯೆಗಳು ಬರ್ತಾವ, ಬರುದಿಲ್ಲ ಅಂತಲ್ಲ. ಎಂತೆಂಥವ್ರಿಗೆ ಬಂದಿಲ್ಲ. ಸಂತ ತುಕಾರಾಮರ ಹೆಸರನ್ನು ತಾವು ಕೇಳಿದಿರಿ. ಸಂತ ತುಕಾರಾಮರು ಬಹಳ ಸಮಾಧಾನ ಇದ್ರು. ಹೆಂಡತಿ ಬಹಳ ಎಡವಟ್ಟಿ. ಒಂದು ದಿವಸ ತುಕಾರಾಮರು ಯಾರ್ದೋ ಹೊಲಕ್ಕೆ ಹೋಗಿ ಬರುವಾಗ ಕಬ್ಬು ಕೊಟ್ಟಿದ್ರು ಅವ್ರು ರೈತರು. ತುಕಾರಾಮರು ಬಂದಾರ, ತಿನ್ಲಿ ಆರಾಮ್ ಅಂತೇಳಿ, ತಿಂಗಳ ಗಂಟ್ಲೆ ಕಬ್ಬು ತಿನ್ಲಿ, 15 ದಿವಸ ಗಂಟ್ಲೆ ತಿನ್ಲಿ ಅಂತೇಳಿ ದೊಡ್ಡದೊಂದು ಹೊರಿ ಕಟ್ಟಿ ಸುಲಿದು ಚಂದ ಮಾಡಿ ಕೊಟ್ಟಿದ್ರು. ಗಳ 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 ಮಾಡಿ ರೌದಿ ತೆಗೆದು. ಈಕೆ ಮ್ಯಾಳ್ಗೆ ಮೇಲೆ ಹತ್ತಿದ್ರು ತುಕಾರಾಮರ ಹೆಂಡತಿ ನೋಡ್ತಾಳ, ಓಹೋ ಎಷ್ಟು ಚಲೋ ಕಬ್ಬು ತರಾಕತ್ತೆ ಅನ್ಲ ಅಂತ ಖುಷಿ ಆತು. ಇಳದ ತಳಗ ಬಂದ್ಲು. ಅವರು ಬರ್ಬೇಕಾತಪ್ಪ ಅಂದ್ರೆ ತಲೆ ಮೇಲೆ ಹೊರಿ ಇದ್ದಿಲ್ಲ. ತಲೆ ಮೇಲೆ ಹೊರಿ ಇದ್ದಿಲ್ಲ. ಹೊರಗೆ ಊರು ಹೊರಗೆ ನೋಡಿದಾಗ ಹೊರಿ ಇತ್ತು. ಮನಿ ಮುಂದೆ ಬಂದು ನಿಂತಾಗ ಬರೇ ಒಂದೇ ಒಂದು ಕಬ್ಬಿತ್ತು, ಒಂದೇ ಒಂದು ಕಬ್ಬಿತ್ತು. ಆಶ್ಚರ್ಯ ಅಂತಂದ್ರೆ ಪುಣ್ಯಾತ್ಮರ, ಒಂದೇ ಒಂದು ಕಬ್ಬಿತ್ತಲ್ಲ, ಆಕೆಗೆ ಎಷ್ಟು ವಿಚಿತ್ರ ಅಂತಂದ್ರ ಸ್ವಭಾವ. ಕಬ್ಬಿನ ಹೊರಿ ತಂದಿದ್ರಿಲ್ಲ ಅಂದ್ಲು. ಏನು ಮಾಡಲಿ, ಊರಾಗೆಲ್ಲವು ನನಗೆ ನಿನಗೆ ನನಗೆ ನಿನಗೆ ಅನ್ನಕತ್ತಿದ್ವು, ಎಲ್ಲವಕ್ಕೂ ಹಿರಿದು ಕೊಟ್ಟೆ. ಹೆಚ್ಚಾಗಿ ಹುಡುಗರ ಕೇಳಿದ್ವು, ನಾವು ತಿಂದ್ರೇನು ಅವ್ರು ತಿಂದ್ರೇನು ಅಂತೇಳಿ ಹಿರಿದು ಹಿರಿದು ಕೊಟ್ಕೊಂತ ಬಂದೆ, ಒಂದ ಉಳ್ದೈತಿ ಅಂದು. ಎಷ್ಟು ಸಿಟ್ಟು ಬಂದಿತ್ತಂದ್ರೆ ಅದ ಕಬ್ಬು ತಗೊಂಡಕ್ಕೆ ತಲೆಗೆ ಧನ್ ಅಂತ ಹೊಡೆದ್ಲು. ಓನ್ಯಾಗ ಮಂದಿ ಎಲ್ಲರೂ ಕುಂತಾರ. ಓನ್ಯಾಗ ಜನರೆದುರಿಗೆ ಕುಂತಾಗ ಗಂಡಗ ಕಬ್ಬು ತಗೊಂಡು ಹಿಂಗೆ ಹೊಡೆದ ಕೂಡಲೇ ಒಂದು ಕಬ್ಬಿಂದ ದೊಡ್ಡ ಗಳ ಮೂರು ತುಂಡಾಗಿ ಬಿತ್ತು. ನೀವು ಯಾರಾಗಿದ್ರಿ ಏನು ಮಾಡ್ತಿದ್ರಿ ಕರೆ ಹೇಳ್ರಿ ನೋಡೋಣ. ಅದನ್ನೇನು ಹೇಳೋದೈತೆ ಬಿಡ್ರಿ, ಎಲ್ಲರಿಗೂ ಗೊತ್ತೈತಿ ಅಂತೀರಿ. ತುಕಾರಾಮರು ಬಿದ್ದಿರುವಂತಹ ಮೂರು ಕಬ್ಬಿನ ತುಂಡು ತಗೊಂಡು, ಎಷ್ಟರ ಶಾನ್ಯಾಕಿರ್ಬೇಕು ನೀನು, ದೇವ್ರು ನಿನಗೆ ಎಷ್ಟರ ಬುದ್ಧಿ ಕೊಟ್ಟಿದ್ದ. ನಕ್ಕೋಂತ ಆಕಿನ ಮುಖ ನೋಡಿ, ಕಂದ್ಲಿ ಬೇಡ ಕುಡುಗೋಲ್ ಬೇಡ, ನಾನು ನೀನು ಮಗ ಮೂರು ಮಂದಿ ಅದೀವಿ, ಒಂದ ಹೊಡೆತಕ್ಕೆ ಮೂರು ತುಂಡು ಮಾಡಿದ್ವಿ, ನಿನಗೊಂದಾತು ಅವಂಗೊಂದಾತು ನನಗೊಂದಾತು ನಡಿ ಅಂದ. ಇದು ಸಂಸಾರ. ನಿನಗೊಂದಾತು ನನಗೊಂದಾತು ಅವಂಗೊಂದಾತು. ಸಾಕ್ರೆಟಿಸ್ ಮಹಾನ್ ತತ್ವಜ್ಞಾನಿ, ಬಹಳ ದೊಡ್ಡ ತತ್ವಜ್ಞಾನಿ. ಆ ದೊಡ್ಡ ತತ್ವಜ್ಞಾನಿ ಸಾಕ್ರೆಟಿಸ್ನ ಹತ್ರ ಒಬ್ಬ ಬಂದ. ಇಷ್ಟು ಬಹಳ ದೊಡ್ಡ ತಿಳಿದವ್ರು ಅದಿರಲ್ರಿ ನೀವು, ನೀವು ಎಂತ ಎಡವಟ್ಟು ಹೆಂಡತಿನ ಮಾಡ್ಕೊಂಡಿರಲ್ಲ. ಸಾಕ್ರೆಟಿಸ್ನ ಹೆಂಡತಿ ಮಹಾನ್ ಜಗಳಗಂಟಿ. ಒಂದು ದಿವಸಕ್ಕೆ 20 ಸಾರಿ ಕನಿಷ್ಠ ಜಗಳ ಮಾಡ್ತಿದ್ಲಂತ. ಒಂದು ದಿವಸಕ್ಕೆ 20 ಸಾರಿ ಜಗಳ ಮಾಡುವಂತಹ ಸಾಕ್ರೆಟಿಸ್ನ ಹೆಂಡತಿ, ಅದು ಇಡೀ ನಾಡಿನ ತುಂಬ ಸುದ್ದಿ ಆಗಿತ್ತು. ಇಡೀ ನಾಡಿನ ತುಂಬ ಸುದ್ದಿ ಆಗಿತ್ತು.
ಸಾಕ್ರೆಟಿಸ್ನ ಹೆಂಡತಿ ಭಾಳ ಜಗಳ ಗಂಟೆ ಅಂತ. ಒಬ್ಬ ಹುಡುಗ ಬಂದ, ನಿಮಗಿಷ್ಟು ತಿಳಿಲಿಲ್ಲ ಅನ್ರಿ, ಇಷ್ಟು ಜಗಳ ಗಂಟಿ ಮಾಡಿಕೊಂಡಿರಲ್ಲ. ಅವ ಸಾಕ್ರೆಟಿಸ್ ಅಂತಾನ, ಆಕೆ ಮಹಾನ್ ಜಗಳ ಗಂಟೆದಾಳಂತ ತಿಳ್ಕೊಂಡ ನಾ ತತ್ವಜ್ಞಾನಿಯಾಗಿನೇ ಹೊರತಾಗಿ ಆಕೆ ಬಹಳ ಚಲೋ ಇದ್ಲಪ್ಪ ಅಂತಂದ್ರೆ ನಾನೇಲಿ ತತ್ವಜ್ಞಾನಿ ಹಾಕಿದ್ದೆ, ನಾನು ಒಬ್ಬ ಸಾಮಾನ್ಯ ಸಂಸಾರಿಯಾಗಿ ಹೋಗಿದ್ದೆ. ನಾ ತತ್ವಜ್ಞಾನಿ ಆಗ್ಬೇಕಾದ್ರೆ ನನ್ನ ಹೆಂಡತಿನ ಕಾರಣ. ಆಕೆ ದಿನನಿತ್ಯ ಜಗಳ ಮಾಡಿ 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 ಆ ಜಗಳದ ಸಮಾಧಾನಕ್ಕೆ ನಾನು ಸ್ವಲ್ಪ ಓದ್ಕೊಳ್ಳೋದು, ಪಾದ್ಕೊಳ್ಳೋದು, ತಿಳ್ಕೊಳ್ಳೋದು ಮಾಡಕ್ಕೆ ಹತ್ತಿ ತತ್ವಜ್ಞಾನಿಯಾಗಿನಿ ಅಂದವ. ಆದರೂ ಕೂಡ ಬಿಟ್ಟಿದ್ದಿಲ್ಲ. ಸಂಸಾರದೊಳಗ ಇದ್ದುಕೊಂಡು ನುಂಗಿಕೊಳ್ಳೋದು, ಸಹಿಸಿಕೊಳ್ಳೋದು, ಸಂಸಾರವನ್ನ ಬಿಟ್ಟು ಹೋಗೋದು ಸನ್ಯಾಸ ಅಲ್ಲ. ಬಸವಣ್ಣನವರು ಹೆಂಡತಿಯನ್ನ ಬಿಟ್ಟು ಹೋಗಲಿಲ್ಲ, ಶರಣ ಬಸಪ್ಪನವರು ಹೆಂಡತಿಯನ್ನ ಬಿಟ್ಟು ಹೋಗಲಿಲ್ಲ, ತುಕಾರಾಮ ಹೆಂಡತಿ ಬಿಟ್ಟು ಹೋಗಲಿಲ್ಲ, ಸಾಕ್ರೆಟಿಸ್ ಹೆಂಡತಿ ಬಿಟ್ಟು ಹೋಗಲಿಲ್ಲ, ವೀರೇಶ್ವರ ಶರಣರ ಹೆಂಡತಿ ಬಿಟ್ಟು ಹೋಗಲಿಲ್ಲ. ಎಷ್ಟು ಸಮಸ್ಯೆಗಳು ಬಂದರೂ ಕೂಡ ಆ ಎಲ್ಲ ಸಮಸ್ಯೆಗಳನ್ನ ಹಿಚಿಗಿಕೊಂಡು ಹತ್ತಿಕ್ಕಿಕೊಂಡು ಬಾಳೆ ಮಾಡಿದ್ರಂತ ಹೇಳಿ ಅವರು ದೊಡ್ಡವರಾದರು, ಅವರು ಪುರಾಣ ಪುರುಷರಾದರು. ಯಾರ ಮನೆಯೊಳಗೆ ಸಮಸ್ಯೆಗಳಿಲ್ಲ. ನೀವು ಅವ್ರು ಚಲೋ ಇವ್ರು ಚಲೋ ಅವ್ರು ಚಲೋ ಇವ್ರು ಚಲೋ ಅಂತಿರ್ತಿರಲ್ಲ, ಅದೆಲ್ಲ ಸುಳ್ಳು. ಗೆಳೆಯ ಬಂದಂತ ಒಬ್ಬವನು ಗೆಳೆಯನ ಮನೆಗೆ ಗೆಳೆಯ ಬಂದ. ಗೆಳೆಯ ಬಂದ ಕೂಡ್ಲೇನೆ ಅಲ್ಲಿ ಏನಾಗಿತ್ತು ಹಣೆ ಬರ್ಕಂತಂದ್ರ, ಯಾವ ಗೆಳೆಯನ ಭೇಟಿಯಾಗಕ್ಕೆ ಈ ಗೆಳೆಯ ಬಂದನ್ಲ, ಆ ಗೆಳೆಯನ ಹೆಂಡತಿ ಅದನ್ನ ಕಸಬರಿಗಿಲ್ ಬಡಿಯಾಕತ್ತಿದ್ಲಂತ. ಗಂಡನ ಕಸಬರಿಗಿಲ್ ಬಡಿಯಾಕತ್ತಾಳ. ಇವ ಬಂದವನು ಹೆದರ್ಕೊಂಡು ಏನೋ ಜಗಳ ಹಿಡ್ದೈತಪ್ಪ ಅಂತೇಳಿ ಸುಮ್ ಕೂತ್ಕೊಂಡ. ಅವು ಒಂದಲ್ರಿ, 15 ಸರೆ ಅವ ಹೊಡಿಸ್ಕೊಂಡು ನಕ್ಕೋ ಅಂತ ಬಂದ. ಏನು ಈಗ ಹಾಕಿ ಹೊಡೆದ್ಲು ನಗಕತಿಯಲ್ಲ. ಯಾವನೋ ಒಬ್ಬ ಪಂಚಾಂಗ ಹೇಳ್ಯಾನಂತೋ ಮಾರೆ, ಗಂಡನ್ನ ದಿನಕ್ಕೆ 15 ಸರೆ ಹೊಡೆದ್ರೆ ನಿನ್ನ ಮನೆ ಉದ್ಧಾರ ಆಕೈತೆ ಅಂತ ಹೇಳ್ಯಾಳಂತ. ಹೊಡೆಯಾಕತ್ತಾಳ ಆಕಿ. ಹೆಂಗಾರ ಯಾಕೆ ಉದ್ಧಾರ ಆಗೋಲ್, ದುಡಿದ್ರೆ ಉದ್ಧಾರ ಆಕೈತೆ, ಕಸಬರ್ಗಿಲ್ ಹೊಡೆದ್ರೆ ಉದ್ಧಾರ ಆಕೈತೆ. ಅದು ಕೇಳಿ ಬಂದೈತಂತ ಇದು ಹೊಡಿಸ್ಕೊಳಕತ್ತೈತಿ. ಆದ್ರೆ ಹಿನ್ನೆಲೆ ಏನಾಗಿತ್ತಂದ್ರೆ, ಆ ಪಂಚಾಂಗ ಹೇಳಾವ ಇವ ಜಗಳ ಮಾಡಿದ್ರು. ಆ ಪಂಚಾಂಗ ಹೇಳವ ಇವ ಜಗಳ ಮಾಡಿದ್ರು. ಅವ ಏನ್ ಮಾಡಿದ್ದಂದ್ರೆ, ಹಿಂಗೆ ತೀರಿಸಿಕೊಳ್ಳೋದು ಬೇಡ ಬಾ, ಇದನ್ನ ಹಂಗೆ ತೀರಿಸಿಕೊಳ್ಳೋಣ ಅಂತೇಳಿ ಆಕಿಗೆ ಅದನ್ನ ಹೇಳಿ ದಿನ 15 ಸರಿ ಹೊಡ್ಸಕತ್ತಿದ್ದವ. ಎಲ್ಲೆಲ್ಲಿ ಹಂಗಂಗಿರ್ತಾವ ಯಾರಿಗ್ ಗೊತ್ತು. ಅಂತೂ ಒಟ್ಟ ಇವ ಅಂದ, ಏ ಭಾಳ ಕೆಟ್ಟ ಬಿಡಪ್ಪ ನಿನ್ನ ಪರಿಸ್ಥಿತಿ ಇಷ್ಟರ ಮೆಟ್ಟಿಗೆ ಐತೆ ಅಂತ ನನಗೆ ಗೊತ್ತಿರ್ಲಿಲ್ಲ, ನಾವು ಭಾಳ ಆರಾಮದೀವಿ ಬಿಡಪ್ಪ ಹಂಗ ಹಿಂಗೆ ಅಂತೇಳಿ ಅವನಿದ್ರಿಗೆ ದಿಮಾಕ ಮಾಡಿದಿವ. ಒಂದು ದಿವಸ ಇವ ಅವನ ಮನೆಗೆ ಹೋಗೋ ಪ್ರಸಂಗ ಬಂತು, ಹೊಡಿಸಿಕೊಂಡವ. ಅಲ್ಲಿ ಹೊಡಿಸಿಕೊಂಡು ಹೋಗೋದ್ರೊಳಗನ ಅಲ್ಲಿ ಏನಾಗಿತ್ತಪ್ಪ ಅಂತಂದ್ರೆ, ಅವನ ಹೆಂಡತಿ ಇವನು ಬಗ್ಗಿಸಿ ನಿಲ್ಲಿಸಿ ದುಬ್ಬದ ಮೇಲೆ ನಿಂತ್ಕೊಂಡು ಕೊಳ್ಳ ಹಚ್ಚಕತ್ತಿದ್ಲಂತ ಆಕಿ ಗಾಡಿ ಕೊಳ್ಳ ಹಚ್ಚಕತ್ತ.
ಇದು ಎಷ್ಟು ದಿವ್ಸಕ್ಕೊಮ್ಮೆಪ್ಪ ಅಂದವ. ಇದು ದಿನ 3 ಪುಟ್ಟಿ ಮುಗಿಯೋ ತನಕಪ್ಪ ಅಂದವ. ಮತ್ತು ನಂದ ಪಾಡಲ್ಲ, 15 ನಿಮಿಷನ್ಯಾಗ ಅಲ್ಲ, 15 ಸೆಕೆಂಡ್ನ್ಯಾಗ 15 ಆಗಿ ಹೊಕ್ಕವು, ನಿಂದ ಅರ್ಧ ತಾಸು ಗಂಟ್ಲೆ ಇದನ್ಯಾವ ಹೇಳ್ಯಾನು ಅಂದವ. ಎಲ್ಲರ ಮನೆ ದ್ವಾಸಿ ಏನು? ಯಾರ ಮನೆ ದ್ವಾಸಿ ತೂತು ಬೀಳುದಿಲ್ಲ ಅನ್ನುವಂಗಿಲ್ಲ. ದ್ವಾಸಿ ಅಂದಮೇಲೆ ತೂತಿರವ. ಅವ್ರು ಭಾಳ ಚಲೋ ಇವ್ರು ಭಾಳ ಚಲೋ ಅನ್ನೋದಕ್ಕಿಂತ ನಿಮ್ಮಷ್ಟು ಭಾಳ ಚಲೋ ಯಾರೂ ಇಲ್ಲ ಅಂತ ನೀವು ತಿಳ್ಕೊಂಡು ಬಿಟ್ರಿ ಅಂದ್ರೆ ನಿಜವಾದ ಸಂಸಾರಿಗಳು ನೀವು ಆಗ್ತೀರಿ ಅನ್ನೋದನ್ನ ನೀವು ಅರ್ಥ ಮಾಡ್ಕೊಳ್ಬೇಕು. ಸ್ವಲ್ಪ ಸಮಸ್ಯೆ ಬಂದತ್ತಂತಂದ ಕೂಡಲೇ ಗಬಕ್ಕನ ಬಿಟ್ಟು ಹೋಗೋದು, ಇನ್ನೊಂದು ಕನ್ಯಾ ನೋಡ್ತೀನಿ ಅನ್ನೋದು, ಇನ್ನೊಂದು ಮದುವೆ ಹಾಕಿನಿ ಅನ್ನೋದು, ಇವೆಲ್ಲ ಆಗ್ಬಾರದು. ಒಂದು ಮದುವೆ ಆಗೋರು ಇರುವಷ್ಟು ಸುಖ ಎರಡನೇ ಮದುವೆ ಇದ್ರೊಳಗಿಲ್ಲ. ಎರಡನೇದ್ದು ಮಾಡಿಕೊಂಡ್ರೆ ನಡೆಯಂಗಿಲ್ಲ. ನಾನು ಹೇಳ್ತಿರ್ತೀನಿ, ಒಂದು ಬಿಟ್ಟು ಮೊದಲನೇದ್ದು ಮದುವೆ ಆಗಿದ್ದನ್ನು ಬಿಟ್ಟು ಮತ್ತೊಂದು ಮದುವೆ ಆದವ್ರ ಹಣೆ ಬರ ಹೆಂಗಿರ್ತೈತಿ. ಒಂದನೇ ಸಂಬಂಧ ಅಂತಂದ್ರೆ ದೀಪ, ದೇವ್ರ ಮುಂದಿನ ನಂದಾ ದೀಪ ಇದ್ದಂಗೆ ಅದು. ನೀವು ಮೊದಲನೇ ಸಾರಿ ಏನು ತಾಳಿ ಕಟ್ಟಿರ್ತಿರ್ಲ, ಅದು ದೇವ್ರ ಮುಂದಿನ ನಂದಾ ದೀಪ ಇದ್ದಂಗೆ ಆ ಹೆಣ್ಮಗಳು. ಕಂದಿಲ ಅಂದ್ರೆ ಗೊತ್ತಾತನ್ರಿ, ಅದಾವ ಈಗ ಲಾಟಾನ ಕಂದಿಲ ಅಂತೇಳಿ. ಒಂದ್ ರೀತಿಯಿಂದ ಪಾಡ್ ಅದ್ರ ಕೂಡ ಮಾಡ್ಕೊಂಡ್ರ, ಅದನ್ನೂ ಬಿಟ್ಟು ಏನಕ್ಕೇನಾರ ಮೂರನೇದ್ದು ಮಾಡಿಕೊಂಡ್ರೆ ಗ್ಯಾಸ್ ಇದ್ದಂಗ. ಹವಾ ಹಾಕು ಗ್ಯಾಸ್ ಇದ್ವಲ್ಲ, ಹೋದಾವನಿ ಇಲ್ಲಿಗ ಗ್ಯಾಸ್ ಇದ್ದಂಗ. ಬಿಡಿಸಿ ಹೇಳಿದ್ರೆ ತಿಳಿತೈತಿ ಇದು. ಮೊದಲನೇ ಹೆಂಡತಿ ನಂದಾ ದೀಪ ಅಂದ್ರೆ ಹೆಂಗ್ರಿ? ದೇವ್ರ ಮುಂದೆ ಹಚ್ಚಿಟ್ಟು ದೀಪ ಹೆಂಗಿರ್ತಾವ? ಎಣ್ಣೆ ಬತ್ತಿ ಇರೋ ತನಕ ಶಾಂತವಾಗಿ ಉರಿತಾವ, ಏನಾರ ಇರ್ಲಿ, ಅವು ಭಾಳ ಚಲೋ. ಅದು ಚಲೋ ಇಲ್ಲ ಅಂತ ಎರಡನೇದು ಮಾಡಿಕೊಂಡೆ ಅಂತಂದ್ರೆ ಹಾಂಗ ಅವು ಲಾಟನ್ ಕರ್ರಗೆ ಹಾಕಿರ್ತಾವ ನೋಡ್ರಿ ನೀವು. ಅವು ಗ್ಲಾಸ್ ಹಾಕಿರ್ತಾರಲ್ಲ ಹಿಂಗೆ ದೀಪಕ್ಕೆ ಕರ್ರಗೆ ಹಾಕಿರ್ತಾವ, ಹಗಲಲ್ಲೇ ಒರೆಸಬೇಕು ಅದನ್ನ. ಹಗಲಲ್ಲೇ ಒರೆಸಿದಾಗ ಒಂದು ಅರ್ಧ ತಾಸು ಬೆಳ್ಳಗೆ ಕಣ್ಣಂಗೆ ಕಾಣ್ತೈತಿ, ಮತ್ತು ಕರ್ರಗೆ ಹಾಕೊಂಡು ನಿಲ್ತೈತಿ. ಎರಡನೇದ್ದು ಮೊದಲನೇದಕ್ಕೆ ಎಂದೂ ಒರ್ಸಾಕ್ ಹೋಗಿದ್ದಿಲ್ಲ ನೀನು, ಅದ್ರಾಗಿದ್ದಿ ಪಾಡದು. ಅದನ್ನ ಮಿಕ್ಕಿ ಏನಾರ ಅದಕ್ಕೂ ಹೋದಿ ಅಂತಂದ್ರೆ ಹಗಲಲ್ಲೇ ಹವಾ ಹಾಕ್ಬೇಕು, ಒಂದು ಭಗ್ ಅಂತತಿ, ಒಂದು ಬೌ ಅಂತತಿ. ಬೇಡ. ಮೊದಲನೇದ್ದು ನಂದಾದೀಪ ಇದ್ದಂಗ. ಆ ನಂದಾದೀಪದ ಜೋಡಿ ಮದುವೆ ಆಗೋದೇನೈತಲ್ಲ ಅದು ನಿಜವಾದ ಜೀವನ. ಸಮಸ್ಯೆಗಳು ಬರ್ತಾವ, ಬರುದಿಲ್ಲ ಅಂತಲ್ಲ, ಸ್ವಲ್ಪ ಜಾಣತನದ ಮೇಲೆ ಹೋಗ್ರಿ. ಒಬ್ಬ ಹೆಣ್ಮಗಳು ಅತ್ತಿ ಎಲ್ಲಿ ಹೊಕ್ಕಳಲ್ಲಿ ಗಬಕ್ನ ಚಿತ್ರಾಸನ ಹಾಕ್ತಿದ್ಲಂತ. ಚಿತ್ರಾಸನ ಅಂದ್ರೆ ಗೊತ್ತ, ನಾ ಕುಂದ್ರಲ್ಲಿ ಹಾಕಿರ್ತಾರಲ್ಲ ಈ ಸ್ವಾಮಿಗಳು ಕುಂದ್ರಕ್ಕಿಂತ ಮೊದಲು ಹಾಸ್ತಾರ ನೋಡ್ರಿ ಹಿಂಗೆ. ಅತ್ತಿ ಹಿಂದೆ ಹೋಗಿದ್ಲು ಹಂಗ, ಅದನ್ನ ಹಿಡ್ಕೊಂಡು ಹೋಗಿದ್ಲು. ಆಕೆ ಕುಂದ್ರು ಅಷ್ಟ್ರೊಳಗನ ಅದನ್ನ ಹಾಸೇ ಬಿಡ್ತಿದ್ಲು ಹಂಗ. ಅಲ್ಲಿದ್ದವರೆಲ್ಲ ಏನ್ರಿ ಇಂಥ ಸೊಸಿ ಇರ್ಬೇಕಿದ್ರ, ಇಲ್ಲಿ ನೋಡ್ರಿ ಅದನ್ನ ಆದರ್ಶ ಅಂತಂದ್ರೆ ಏನಂತೀರಿ ನೀವು? ಅತ್ತಿನ ನೆಲದ ಮೇಲೆ ಕುಂದ್ರಿಸ್ಕೊಡುದಿಲ್ಲ. ಎಲ್ಲಾರು ಹೊಗಳವ್ರ ಹೊಗಳವ್ರ. ಒಬ್ಬಾಕಿ ಕರೆದು ಕೇಳಿದ್ಲಂತ, ಇಷ್ಟ ಹೆಂಗೆ ಅತ್ತಿ ಮೇಲೆ ಜೀವದಿರಿ ನೀವು ಅಂತ. ಎಲ್ಲಿ ಜೀವ ಇರ್ಬೇಕು ಬಿಡ್ರಿ, ಅದು ನನ್ನ ಸೀರೆ ಉಟ್ಕೊಂಡು ಬಂದಿತ್ತು, ಅದಕ್ಕೆ ಏನಾರ ಹತ್ತಿ ಗಿತ್ತಿತ್ತು ಅನ್ನೋದಕ್ಕೆ ಹಾಕಾಕತ್ತಿತ್ತು.
ಏನಾರ ಹತ್ತಿಗಿತ್ತಿತ್ತಂತ ಹಾಕಾಕತ್ತಿದ್ದೆ. ಹೋಗ್ಲಿ, ಹಂಗಾರ ಹಾಕು ಹಿಂಗಾರ ಹಾಕು, ನಾಲ್ಕು ಮಂದಿಗಾರ ಬೇಕಾಕಿ ಅಲ್ಲ. ಶೀರ್ನಿಂದ ಆಗೋಲ್ಲ, ಕಾತಿಗೆ ಏನಾರ ವಯಸ್ಸಾದದ್ದು ಎಲ್ಲೆಲ್ಲರ ಕುಂದಿರ್ತೈತಿ, ಏನಾರ ಹತ್ತಿತ್ತಂತ ಹಾಕಾಕತ್ತೀನಿ. ಯಾವ್ದರ ಜಾಣ್ತನ ಮಾಡ್ರಿ, ಅತ್ತಿಗೇನು ಅನ್ನಕ್ಕೆ ಹೋಗ್ಬೇಡ್ರಿ, ಅತ್ತೆ ಆದವ್ರು ಸೊಸಿಗೇನು ಅನ್ನಕ್ಕೆ ಹೋಗ್ಬೇಡ್ರಿ, ಗಂಡ ಹೆಂಡತಿಗೇನು ಅನ್ನೋದು ಬೇಡ, ಹೆಂಡತಿ ಗಂಡಗೇನು ಅನ್ನೋದು ಬೇಡ. ಆ ಸಂಸಾರ ಬಹಳ ಚಲೋ ಇರ್ತೈತಿ. ಅಷ್ಟು ಚಲೋ ಇದ್ದಾಗೂ ಕೂಡ, ಸಂಸಾರ ಅಷ್ಟು ಚಲೋ ಇದ್ದಾಗೂ ಕೂಡ ಆ ಸಂಸಾರದಾಗ ಮೋಹ ಬೇಡ. ಸಂಸಾರದೊಳಗಿನ ಮೋಹವನ್ನ ಅಳಿಯುವಂಥದ್ದೇನೈತಲ್ಲ ಅದು ನಿಜವಾದ ಸಂಸಾರ. ಬಿಟ್ಕೋಂತ ಬರಬೇಕು. ಈ ತೆಂಗಿನಕಾಯಿ ಇರ್ತಾವಲ್ಲ, ನೋಡಿರೇನು ತೆಂಗಿನಕಾಯಿನ? ಆ ತೆಂಗಿನಕಾಯಿ ಎಳನೀರಂತ ಕುಡಿತಿರಲ್ಲ, ಅದು ಹೆಂಗಿರ್ತೈತಿ? ಕಾಯಿ ಹೊಡಿತಿರಲ್ಲ, ಅದು ಹೆಂಗಿರ್ತೈತಿ? ಚಿಪ್ಪು ಕೊಬ್ಬರಿಗೆ ಹತ್ಕೊಂಡಿರ್ತೈತಿ. ಚಾಕು ತಗೊಂಡು ಚಮಚೆ ತಗೊಂಡು ಹಿಂಗೆ ಬಿಡ್ಸಾಕ್ ಹೋದ್ರೂ ಕೊಬ್ಬರಿ ಬರುದಿಲ್ಲ, ಚಿಪ್ಪನ್ನ ಬಿಟ್ಟು ಬರುದಿಲ್ಲ. ಸಂಸಾರಿ ಆದಾವ ಹೆಂಗಿರ್ಬೇಕಪ್ಪ ಅಂತಂದ್ರ ಹಸೆ ಕೊಬ್ಬರಿ ಇದ್ದಂಗಿರ್ಬೇಕು, ಹಸೆಗಾಯಿ ಇದ್ದಂಗಿರ್ಬೇಕು. ಬಿಡಿಸ್ತೀನಂತಂದ್ರು ಬಿಟ್ಟಿರಬಾರ್ದು, ಹಂಗಿರ್ಬೇಕು ಸಂಸಾರ. ಆ ಕೊಬ್ಬರಿ ಹಂಗ ಇರ್ತೈತೇನು? ಮುಂದೆ ಏನು ಮಾಡ್ತೈತಿ ಅದು? ಬಹಳ ದಿವಸ ಆದಂಗೆಲ್ಲ ಬಿಟ್ಕೊಂತ ಬರ್ತೈತಿ. ಕೊಬ್ಬರಿ ಚಿಪ್ಪಿನಿಂದ ಹೊರಗೆ ಬರ್ತೈತಿ, ಹೊರಗೆ ಹಂಗ ಅಂಟಿಕೊಂಡಿರುದಿಲ್ಲ. ಕಾಲಘಟ್ಟದಲ್ಲಿ ಟೈಮ್ ಆದಂಗೆಲ್ಲ ಒಂದ್ ಸ್ವಲ್ಪ ಬಿಟ್ಕೊಂತ ಬರ್ತೈತಿ. ಯಾಕೆ ತೆಂಗಿನಕಾಯಿನ ದೇವ್ರಿಗೆ ಒಯ್ತೀರಿ? ಯಾಕೆ ತೆಂಗಿನಕಾಯಿನ ಎಲ್ಲದಕ್ಕೂ ತಗೊಳ್ತಾರ ಜ್ಞಾನಿಗಳಂತಂದ್ರೆ, ತೆಂಗಿನಕಾಯಿಗೆ ಮನುಷ್ಯನಿಗೆ ಬಹಳ ವ್ಯತ್ಯಾಸ ಇಲ್ಲ. ಅದರ ಜುಬ್ರದವಲ್ಲ ಮ್ಯಾಲೆ, ನಿನ್ನ ತಲೆಯಾಗ ಏನದಾವಪ್ಪ? ನಿನ್ನ ತಲೆಯಾಗ ಕೂದಲದಾವ, ಅದರ ತಲೆ ಮ್ಯಾಲೆ ಜುಬ್ರದಾವ. ಮ್ಯಾಲೆ ಬಿರುಸಂದೈತಲ್ಲ, ಅದಕ್ಕೆ ಏನಂತೀರಿ ನೀವು? ಚಿಪ್ಪು. ಅದು ಚಿಪ್ಪು ಈ ದೇಹದ ಮೇಲೆ ಚರ್ಮ. ಇದ್ರೊಳಗೆ ಬೆಳ್ಳನ ಎಲುಬದಾವ, ಅದ್ರೊಳಗೆ ಬೆಳ್ಳನ ಕೊಬ್ಬರಿ ಐತಿ. ಈ ದೇಹದೊಳಗೆ ಬೆಳ್ಳಗೆ ಇರು ಎಲುಬದಾವ, ಅದ್ರೊಳಗೆ ಬೆಳ್ಳನ ಕೊಬ್ಬರಿ ಐತಿ. ಅದ್ರ ಮೇಲೆ ಚಿಪ್ಪ ಐತಿ, ಇದ್ರ ಮೇಲೆ ಚರ್ಮ ಐತಿ, ಅದ್ರ ಮೇಲೆ ಜುಬ್ರದಾವ, ಇದ್ರ ಮೇಲೆ ಕೂದಲದಾವ. ಅದಕ್ಕೂ ಕಣ್ಣದಾವ, ಇದಕ್ಕೂ ಕಣ್ಣೈತಿ. ಕಾಯಿಗೆ ಕಣ್ಣಿಲ್ಲೇನು? ಕಾಯಿಗೂ ಕಣ್ಣದಾವ, ಮನುಷ್ಯನಿಗೂ ಕಣ್ಣದಾವ. ಎರಡೂ ಕಣ್ಣುಳ್ಳಂತವೇ ಇವು. ಹಾಗಾಗಿ ಆ ಕಾಯಿಯನ್ನ ನಾವು ಒಂದು ಸ್ವಲ್ಪ ವಿಚಾರ ಮಾಡಬೇಕು. ಹಸೇದಿದ್ದಾಗ ಎಷ್ಟು ಗಟ್ಟಿಯಾಗಿ ಅಂಟಿಕೊಂಡೈತಿ, ಹಾಂಗ ವಯಸ್ಸಾದಂಗೆಲ್ಲ ಬಿಟ್ಕೊಂತ ಬಿಟ್ಕೊಂತ ಬರ್ತೈತಿ. ಆ ಗಿಟಗಾನ ಹಿಂಗ ಅಳಿಗಾಡಿಸಿ ನೋಡಿದ್ರೆ ಅಳಿಗಾಡ್ತೈತಿ. ನೀವೆಲ್ಲ ಅಂತೀರೇ ಗಿಟಗಾಗೈತಿದು ಅಂತ ಹೇಳಿ. ಕೊಬ್ಬರಿ ಬಹಳ ದಿವಸ ಬಾಳೋದಿಲ್ಲ, ಹಸೆ ಕೊಬ್ಬರಿ. ಗಿಟಗ ಎಷ್ಟು ದಿವಸ ಇಟ್ಟರು ಕೆಡೋದಿಲ್ಲ. ಸಂಸಾರದಿಂದ ಬಿಡುಗಡೆ ಆಗಿರುವಂತಹ ಮನುಷ್ಯ ಎಂದೂ ಕೆಡೋದಿಲ್ಲ. ಗಿಟಗಿದ್ದಂಗೆ ಒಳಗೆ ಇರ್ತಾನವ. ಮನಿ ಒಳಗ ಇರ್ರಿ, ಹೆಂಗ ಗಿಟಗ ಕಾಯಿ ಒಳಗೆ ಇರ್ತೈತಿ ಹಂಗ ಮನಾಗ ಇರ್ರಿ, ಒಂದ್ ಸ್ವಲ್ಪ ಅದನ್ನ ಬಿಟ್ಟಿರ್ರಿ.